Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ವಾಸವಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಚನ್ನಗಿರಿ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಚನ್ನಗಿರಿ ಪಟ್ಟಣದ ವಿಠಲ ರುಕುಮಾಯಿ ಸಮುದಾಯ ಭವನದಲ್ಲಿ ನೆರವೇರಿದ್ದು, ಈ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯರಾದಂತಹ ಹಾಗೆ ಶಾಸಕರಾದಂತಹ ಡಿ ಎಸ್ ಅರುಣ್ ರವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬಿ ಜೆ ಪಿಯ ಯುವ ಮುಖಂಡರಾದಂತಹ ಮಾಡಾಳ್ ಮಲ್ಲಿಕಾರ್ಜುನ್ ಹಾಗೆಯೇ ಸಂಸ್ಥಾಪಕ ಟ್ರಸ್ಟಿಗಳಾದಂತಹ ಎಚ್ ಎಸ್ ಶ್ರೀನಿವಾಸ ಮೂರ್ತಿ ಹಾಗೆಯೇ ಕರ್ನಾಟಕ ರಾಜ್ಯ ವಾಸವಿ ದೇವಾಲಯಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ಆರ್ ಎಲ್ ಪ್ರಭಾಕರ್ ಹಾಗೆಯೇ ಕರ್ನಾಟಕ ರಾಜ್ಯ ಸೊಸೈಟಿಗಳ ಹಾಗೂ ಬ್ಯಾಂಕ್ಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ಆರ್ ಜೆ ಶ್ರೀನಿವಾಸ್ ಹಾಗೆಯೇ ಕರ್ನಾಟಕ ಆರ್ಯವೈಶ್ಯ ಮಹಾಸಭಾದ ವೈ ಎಸ್ ಸುನೀಲ್ ಹಾಗೆಯೇ ಕರ್ನಾಟಕ ಆರ್ಯವೈಶ್ಯ ಮಹಿಳಾ ಮಹಾಸಭಾದ ಉಪಾಧ್ಯಕ್ಷರಾದಂತಹ ಹೇಮಾ ಶ್ರೀನಿವಾಸ್ ಹಾಗೆಯೇ ಆರ್ ಜೆ ನಾಗೇಂದ್ರ ಪ್ರಕಾಶ್ ಹಾಗೆಯೇ ಚನ್ನಗಿರಿ ಪುರಸಭಾ ಸದಸ್ಯರಾದಂತಹ ಸವಿತಾ ರಾಘವೇಂದ್ರ ಶೆಟ್ಟಿ ಅವರು ಹಾಜರಿದ್ದರು.
ಅಧ್ಯಕ್ಷನಾಗಿರುವಂಥದ್ದಕ್ಕೆ ಮೊದಲನೇದಾಗಿ ಇಡೀ ತಂಡಕ್ಕೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ಸಮಾಜದ ಕೆಲಸವನ್ನ ಮಾಡಬೇಕು ಅಂತ ಹೊರಟ ಹೊರಟಾಗ ಹಲವಾರು ಯೋಚನೆಗಳು ಬರುತ್ತೆ. ಸಮಾಜವನ್ನ ಕಟ್ಟುವಂಥದ್ದನ್ನ ಆಗ್ಬೇಕು, ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು, ಹಿರಿಯರ ಆಶೀರ್ವಾದ, ಕಿರಿಯರ ಜೊತೆಗೆ ಸಂಬಂಧ, ಪ್ರೀತಿ, ವಿಶ್ವಾಸ, ನಮ್ಮ ಸ್ವಂತ ಕಾರ್ಯಗಳ ಮಧ್ಯೆ ಸಮಾಜದ ಕೆಲಸಗಳನ್ನು ಮಾಡುವಂತಹ ಅವಕಾಶ ಸಿಕ್ಕಿರುವಂತಹ ಸಂದರ್ಭದಲ್ಲಿ ಕೇಳ್ತಾ ಇದ್ದೆ ಎಷ್ಟು ಮನೆಗಳಿದಾವೆ ಅಂತ ಚನ್ನಗಿರಿಲಿ. ಮಲ್ಲಿಕಣ್ಣ, ಇಲ್ಲಿರೋದು ನಲವತ್ತೆರಡು ಮನೆ. ನಲವತ್ತೆರಡು ಮನೆಗೆ ಅತ್ಯಂತ ಶ್ರೀಮಂತ ದೇವಸ್ಥಾನ ಯಾವ್ದಾರ ಇದ್ರೆ ಅದು ಕನಿಕಾ ಪರಮೇಶ್ವರಿ ದೇವಸ್ಥಾನ. ಯಾಕೆ ಅಂದ್ರೆ ನಮ್ಮೂರಲ್ಲೂ ಇಷ್ಟೊಂದು ಆಸ್ತಿ ಒಂದು ಭಾಗ, ಪ್ರತಿ ತಿಂಗಳು ರೆವಿನ್ಯೂ ಇದೆಯಲ್ಲ, ಹೇಳ್ತಿದ್ರು ಅಧ್ಯಕ್ಷರು ಎರಡೂವರೆ ಲಕ್ಷ ಪ್ರತಿ ತಿಂಗಳು ಬರುತ್ತೆ ಅಂದ್ರೆ ಅದು ನಮ್ಮ ತಾಕತ್ತು ಅಂತ. ನಾವು ಯಾಕೆ ಪುಣ್ಯವಂತರು ಪುಣ್ಯವಂತರು ಅಂತ ಹೇಳ್ತಿರ್ತೀವಿ ಅಂದ್ರೆ, ಇಡೀ ರಾಜ್ಯದಲ್ಲಿ ನಮ್ದಿರೋದು ಬಿಲೋ ಒನ್ ಪರ್ಸೆಂಟ್. ಇತ್ತೀಚೆಗೆ ಜಾತಿ ಗಣತಿ ಬಗ್ಗೆ ಮಾತಾಡಬೇಕಾದ್ರೆ ನಂಗೆ ಸುಮಾರು ಕಡೆಯಿಂದ ಫೋನ್ ಬರೋದು, ಏನ್ ಸರ್ ಲೀಸ್ಟು ಹೊರಗಡೆ ಬಂದಿದೆಯಂತೆ, ನಮ್ಮ ಸಮಾಜದ ಎಷ್ಟು ಅಂತ ಪ್ರತಿ ಸಲ ಕೇಳೋದು. ತುಂಬಾ ಜನ ಇಡೀ ರಾಜ್ಯದಿಂದ ಕೇಳ್ತಾ ಇರ್ಬೇಕಾದ್ರೆ ನಮ್ಮ ಸಮಾಜದ list as on two thousand eleven ಏನ್ ಕೊಟ್ಟಿದ್ದಾರೆ ಸರಿ ಇದೆ, ನಾಲ್ಕು ಲಕ್ಷದ ಅರವತ್ತೇಳು ಸಾವಿರ ಕೊಟ್ಟಿದ್ರು ಅದ್ರೊಳಗೆ. ಹತ್ತತ್ರ ಈಗ ಆರು ಲಕ್ಷದ ತನಕ ಬಂದಿದೀವಿ ನಾವು. ನಾವು ನಮ್ಮ ನಿಗಮದ ಅಧ್ಯಕ್ಷ ಆದಾಗ ನಾನು ರಾಜ್ಯದಲ್ಲಿ ಮಾಡಿದ್ದು ಅದೇ, ಫಸ್ಟ್ ಮಾಡಿದ್ದೇನು ಅಂದ್ರೆ ಇಡೀ ರಾಜ್ಯದಲ್ಲಿರುವಂತಹ ನಮ್ಮ ಸಮಾಜದ ಜನಸಂಖ್ಯೆ ಏನು, ಏನೇನು ಕೆಲಸ ಮಾಡ್ತಿದ್ದಾರೆ ಅಂತ. ಏನ್ ಹೆಮ್ಮೆ ಅಂದ್ರೆ, ನಾವು ಯಾವ ಊರುಗಳಿಗೆ ಹೋದ್ರೆ ನಲವತ್ತೆರಡು ಮನೆ ಹೇಳ್ತೀರಾ, ಮೂವತ್ ಮನೆ ಇರುವಂತದ್ದು, ಇಪ್ಪತ್ ಮನೆ ಇರುವಂತದ್ದು ಅಂತ ಊರುಗಳಲ್ಲಿ ನಮ್ಮ ಸಮಾಜದ ಹಿರಿಯರು ನೂರು ವರ್ಷದ ಹಿಂದೆನೆ ಇಲ್ಲಿವರೆಗೂ ಇಲ್ಲಿ ತನಕ ಮುನ್ನೂರಕ್ಕಿಂತ ಹೆಚ್ಚು ದೇವಸ್ಥಾನಗಳಿದೆ ಅಂದ್ರೆ ಅದು ನಮ್ಮ ಸಮಾಜ.
ಧಾರ್ಮಿಕವಾಗಿ ಬೆಳಿಬೇಕು, ಸನಾತನ ಧರ್ಮವನ್ನು ಉಳಿಸ್ಕೋಬೇಕು ಅನ್ನುವಂತ ಕಲ್ಪನೆ ಇಟ್ಕೊಂಡಿರುವಂತಹ ಹಿಂದಿನವರು, ನಮ್ಮ ಹಿರಿಯರು ಮಾಡಿದಂತಹ ಪ್ರಯತ್ನಗಳೇ ಇವತ್ತು ನಮಗೆ ಇಲ್ಲಿ ತನಕ ತಗೊಂಬಂದಿದೆ. ಸಂಖ್ಯೆ ಅಲ್ಲೇ ಅಲ್ಲ, ಸಂಖ್ಯೆ ಮೀರಿ ನಾವು ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನ, ಸಮಾಜದಲ್ಲಿ ದುಡಿಯುವಂಥದ್ದನ್ನ, ದುಡ್ದಿರೋ ಹಣವನ್ನ ಇಷ್ಟು ಪರ್ಸೆಂಟೇಜ್ ಸಮಾಜಕ್ಕೆ ವಾಪಸ್ ಕೊಡಬೇಕು ಅಂತ ಕಲ್ಪನೆ ನಮ್ಮ ಸಮಾಜದ ಹಿರಿಯರು ಬಹಳ ಹಿಂದಿನಿಂದಲೂ ಮಾಡ್ಕೊಂತ ಬರ್ತಿರುವಂಥದ್ದು. ಹಾಗಾಗಿ ಇವತ್ತು ನಡೀತಾ ಇರುವಂತಹ ದಾರಿಲಿ ರಾಜ್ಯದಲ್ಲೂ ಒಂದು ರೀತಿಯಾದಂತಹ ಶ್ರೀಯುತ ರವಿಶಂಕರ್ ಅವರ ನೇತೃತ್ವದಲ್ಲಿ ನಮ್ಮ ಸಮಾಜಕ್ಕೆ ಆಸ್ತಿ, ನಮ್ಮ ಸಮಾಜದ ಆಸ್ತಿಯನ್ನು ಉಳಿಸ್ಕೋಬೇಕು, ಪ್ರತಿ ತಿಂಗಳು ಬರುವಂತ ಆದಾಯವನ್ನ ಮಾಡಬೇಕು, ಸಮಾಜಕ್ಕೆ ಬರುವಂತ ಆದಾಯಗಳಲ್ಲಿ ಸರ್ಕಾರ ಏನೇನು ಯೋಜನೆಗಳನ್ನ ತರುತ್ತೆ ಅದಕ್ಕಿಂತ ಮೀರಿ ದೊಡ್ಡ ಯೋಜನೆಗಳನ್ನ ನಮ್ಮ ಸಮಾಜದ ಬಡವರಿಗೆ ಏನಾರ ಮಾಡಕ್ಕಾಗತ್ತ ಅಂತ ಯೋಚನೆಗಳನ್ನು ಕೂಡ ಮಾಡಿದ್ರು. ಹಾಗಾಗಿ ಇವತ್ತು ಇಪ್ಪತ್ತು ಇಪ್ಪತ್ತೆರಡು ಯೋಜನೆಗಳ ಮುಖಾಂತರ ಹಲವಾರು ಬಡವರಿಗೆ ಉಪಯುಕ್ತವಾದಂತಹ ಯೋಜನೆಗಳನ್ನ ಕೂಡ ಇವತ್ತು ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ಮಾಡ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಬರುವಂತ ದಿನಗಳಲ್ಲಿ ನಾವೇನ್ ಮಾಡ್ಬೇಕು ಅನ್ನುವಂಥದ್ದು ಅಂತ ನಾವೀಗೆಲ್ಲ ಒಂದೇ ಮಂತ್ರ ಆಗ್ಬೇಕಾಗಿರುವಂತದ್ದು ಒಗ್ಗಟ್ಟು. ನಾವು ಕಡಿಮೆ ಸಂಖ್ಯೆನೋ ಜಾಸ್ತಿ ಸಂಖ್ಯೆನೋ ನಾವು ಒಗ್ಗಟ್ಟಾಗಿ ಕೆಲಸ ಮಾಡುವಂತ ದೃಷ್ಟಿಕೋನದಲ್ಲಿ ನಮ್ದು ಕೆಲಸಗಳನ್ನ ಆಗಬೇಕು.
ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಜೀವನದಲ್ಲಿ ವ್ಯವಹಾರದಲ್ಲಿ ಏನಾದ್ರು ಬುದ್ಧಿಶಕ್ತಿ ಬರೋದು ಎಲ್ಲಿಂದ ಅಂದ್ರೆ ಶೆಟ್ರ ಅಂಗಡಿಯಿಂದ. ಯಾರಿಗ್ ಗೊತ್ತು ವ್ಯಾಪಾರ ಅಂದ್ರೆ? ಎಲ್ಲಿ ನಾವು ಶೆಟ್ರ ಅಂಗಡಿ ಹತ್ರ ಕೂತ್ಕೊಂಡಿದ್ದೆ, ನನ್ನ ಮಗಗೆ ಅಲ್ಲೆಲ್ಲ ಒಳ್ಳೆ ಅವಕಾಶ ಇದೆ ಅಂತ ಮಾತಾಡಿದ್ರು ಅಂತೇಳಿ ಹಿಂಗೆ ಮೊದಲೆಲ್ಲ ನಮ್ಮ ಚನ್ನಗಿರಿಯಿಂದ ಶೆಟ್ರ ಅಂಗಡಿ ಹತ್ರ ಬಂದ್ರೆ ಅಲ್ಲೇ ನಾವು ಬೆಳೆದ ಬೆಳೆಗಳದ ದುಡ್ಡನ್ನು ಅಲ್ಲಿ ಕೊಟ್ಟು ಸಂತಿಗೆ ಮತ್ತೆ ಯಾವಾಗಾರ ಹಾಸ್ಪಿಟ್ಲಿಗೆ ಬೇಕಾದಾಗ ದುಡ್ಡು ಇಸ್ಕೊಂಡು ಹೋಗೋ ಅಂತ ಪದ್ಧತಿ. ಅಂದ್ರೆ ಅಷ್ಟು ನಂಬಿಕೆಸ್ತ ಶೆಟ್ರು ಅಂದ್ರೆ ಆರ್ಯ ವೈಶ್ಯ ಶೆಟ್ರ ಅಂಗಡಿಯಲ್ಲಿ ನಮ್ ದುಡ್ಡು ಐತೆ ಅಂದ್ರೆ ರಿಸರ್ವ್ ಬ್ಯಾಂಕ್ನಾಗ ಇದ್ದಂಗೆ ನಂಬಿಕೆಸ್ತ ಜನ ಅಂತ. ಮುಂದಿನ ದಿನಗಳಲ್ಲಿ ಈಗ ಏನ್ ಏನ್ ಹೇಳಿದ್ರು ನಮ್ಮ ಚಂದನ್ ಅವ್ರ ಅಣ್ಣನೇ ಅಮರ್ ಅಂತ ನನ್ನ ಸೀನಿಯರ್ ಅನುಭವ ಮಂಟಪದಲ್ಲಿ ಲಂಡನ್ ನಲ್ಲಿದ್ದಾರೆ. ಹೌದಲ್ರಿ? ನೀವು ಹೊರಗಡೆ ಹೋಗದಂಗೆ ಇಲ್ಲೇ ಬೇಕಾದಷ್ಟು ಅವಕಾಶಗಳಿದ್ದಾವೆ. ಇಲ್ಲೇ ತಮ್ಮ ಜೀವನವನ್ನ ರೂಪಿಸ್ಕೊಳ್ಳೋದ್ರಲ್ಲಿ ತಾವು ಮುಂದಡಿ ಇಡಬೇಕು. ಮತ್ತೆ ಅನೇಕ ಒಳ್ಳೆ ಜನಗಳು, ನಾವು ಹೇಳ್ದಂಗೆ ಒಳ್ಳೆತನ ಇದ್ದಾಗ ಎದೆ ಉಬ್ಬಿಸಿ ಮಾತಾಡೋ ಅಂತ ಅವಕಾಶಗಳು ಸಂದರ್ಭಗಳು ಬರ್ತವೆ, ಎದುರ್ಕಣ ಅಂತ ಸಂದರ್ಭಗಳು ಇಲ್ಲ ಈಗ. ಅದಕ್ಕೇನೋ ನಮ್ಮ ಚಂದನ್ ಶೆಟ್ಟಿ ಮಾಡಿದ್ರು ಅಂತ ಅನಿಸ್ತದೆ ನನಗೆ. ಸ್ವಲ್ಪ ಅವನು ಎಲ್ಲದನ್ನು ಧೈರ್ಯವಾಗಿ ಎದುರಿಸ ಅಂತ ಚಾಕು ಚಕ್ಯತೆ ಇರ ಅಂತ ನಮ್ಮ ಸಹೋದರ. ಹಾಗಾಗಿ ಇನ್ ಮುಂದಿನ ದಿನಗಳಲ್ಲಿ ಸಮಾಜದ ಯಾವುದೇ ವಿಚಾರಗಳಿಗೆ ಹಿಂದಕ್ಕೆ ಸರಿಯಂತ ಸಂದರ್ಭಗಳು ನಿಮಗೆ ಬರಬಾರ್ದು. ನಾವೆಲ್ಲ ಇದ್ದೀವಿ. ವಿಶೇಷವಾಗಿ ನಮಗೆ ಚನ್ನಗಿರಿಯಲ್ಲಿ ಮೊದಲಿಂದನೂ, ನಮ್ಮ ಅಜ್ಜನ ಕಾಲದಿಂದನೂ ನಮ್ಗೆ ಅತ್ಯಂತ ಬೆಂಬಲವಾಗಿ ನಿಂತಂತ ಒಂದು ಯಾವ್ದಾದ್ರು ಜನಾಂಗ ಇದ್ರೆ ಅದು ನಮ್ಮ ಆರ್ಯವೈಶ್ಯ ಶೆಟ್ಟರು.
ಎಲ್ಲರೂ ಚಪ್ಪಾಳೆಯ ಮೂಲಕ ಈ ಪದಗ್ರಹಣಕ್ಕೆ ಸಾಕ್ಷಿ ಆಗ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಚನ್ನಗಿರಿ ವಾಸವಿ ಸೇವಾ ಟ್ರಸ್ಟ್ನ ನೂತನ ಅಧ್ಯಕ್ಷರಾಗಿ ಎಚ್ ಎಸ್ ಚಂದನ್ ರವರು ಆಯ್ಕೆಯಾದರೆ, ಮಹಿಳಾ ಘಟಕದ ನೂತನ ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷರಾಗಿ ಭವ್ಯ ಚಂದನ್ ರವರು ನೂತನವಾಗಿ ಆಯ್ಕೆಯಾದರು. ಅದೇ ರೀತಿ ವಾಸವಿ ಯುವಜನ ಸಂಘದ ಪದಾಧಿಕಾರಿಗಳ ಅಧ್ಯಕ್ಷರಾಗಿ ಗೌತಮ್ ಎಚ್ ಎಸ್ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳ ಹಾಗೂ ತಮ್ಮ ತಂಡದ ಸದಸ್ಯರುಗಳನ್ನು ಆ, ಒಂದು ಬ್ಯಾಡ್ಜ್ ನೀಡುವ ಮೂಲಕ ಆ, ಶಾಸಕರಾದಂತಹ ಅರುಣ್ ರವರು ಸ್ವಾಗತಿಸಿ ಒಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಹಿಳಾ ಘಟಕದ ಒಂದು ಅಧ್ಯಕ್ಷರಿಗೆ ಆ, ಹೇಮಾ ಶ್ರೀನಿವಾಸ್ ರವರು ಒಂದು ಬ್ಯಾಡ್ಜನ್ನು ಧರಿಸುವ ಮೂಲಕ ಶುಭಾಶಯವನ್ನು ಕೋರಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಸದಸ್ಯರಾದಂತಹ ಸವಿತಾ ರಾಘವೇಂದ್ರ ಶೆಟ್ಟಿಯವರು ಸಹ ಹಾಜರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಅದ್ಭುತವಾದ ಒಂದು ಆ, ಕಾರ್ಯಕ್ರಮವನ್ನು ನೆರವೇರಿಸಿದ್ದು, ಇದೇ ಸಂದರ್ಭದಲ್ಲಿ ಸಿಂಧೂರ ಎಂಬ ಒಂದು ಕಾರ್ಯಕ್ರಮವನ್ನು ಸಹ ಅನುಷ್ಠಾನ ಮಾಡಲಾಗಿತ್ತು. ಈ ಸಿಂಧೂರ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಸಹ ಆ, ಸಮಾಜದ ಹೆಣ್ಣು ಮಕ್ಕಳಿಗೆ ಆ, ಪ್ರತಿಯೊಬ್ಬರಿಗೂ ಸಹ ಅರಿಶಿಣ ಕುಂಕುಮ ಪಡೆಯುವುದಕ್ಕಾಗಿ ಐನೂರು ರೂಗಳ ಐನೂರ ಒಂದು ರೂಗಳನ್ನು ಆ, ಕೊಡಲಾಗ್ತದೆ, ಆ, ಪ್ರೀತಿಯಿಂದ ಸಮಾಜದ ವತಿಯಿಂದ ನೀಡಲಾಗ್ತದೆ ಅಂಥೇಳಿ ಈ ನೂತನ ಅಧ್ಯಕ್ಷರಾದ ಎಚ್ ಎಸ್ ಚಂದನ್ ಶೆಟ್ಟಿಯವರು ಇದೇ ಸಂದರ್ಭದಲ್ಲೂ ಸಹ ಘೋಷಣೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಸಮಾಜದ ಎಲ್ಲ ಮುಖಂಡರು ಹಾಗೆಯೇ ಪದಾಧಿಕಾರಿಗಳು ಸಹ ಹಾಜರಿದ್ದರು.
ಶ್ರೀಮತಿ ಸುಧಾ ರಂಗನ ರಂಗಸ್ವಾಮಿ ಅವರು.
ಆರ್ಯವೈಶ್ಯ ಸಮಾಜದ ನೂತನ ಸಿಂಧೂರ ಯೋಜನೆಯನ್ನು ಶಾಸಕರಾದಂತಹ ಅರುಣ್ ರವರು ಹಾಗೆಯೇ ಮುಖಂಡರಾದಂತಹ ಮಾಡಾಳ್ ಮಲ್ಲಿಕಾರ್ಜುನರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಆ, ಈ ವರ್ಷದಿಂದಲೇ ಇದು ಚಾಲ್ತಿಯಲ್ಲಿ ಬರಲಿದೆ ಎಂದು ಸಹ ತಿಳಿಸಿದರು.
ಸಿಂಧೂರ ಯೋಜನೆ ಅಂತ. ಈ ಯೋಜನೆ ಏನಪ್ಪಾ ಅಂದ್ರೆ, ನಮ್ಮ ಟ್ರಸ್ಟಿಗಳ ಸಲಹೆ, ರಂಗಣ್ಣವರ ಸಲಹೆ ಮೂಲಕ ಇದು ಮಾಡಿದ್ದು. ನಮ್ಮ ಸಮಾಜದ ಟ್ರಸ್ಟಿನ ವತಿಯಿಂದ ಐನೂರು ರೂಪಾಯಿಯನ್ನ ಕೊಡುವಂತ, ಪ್ರತಿ ಗೌ- ಗೌರಿ ಹಬ್ಬದಲ್ಲಿ ಅರಿಶಿನ ಕುಂಕುಮಕ್ಕೆ ಅಂತ ಐನೂರ ಒಂದು ರೂಪಾಯಿ ಕೊಡುವಂತ ಯೋಜನೆಯನ್ನ ಸಿಂಧೂರ್ ಯೋಜನೆ ಅಂತ ಮಾಡಿದೆ. ಇದು ಲೈಫ್ ಟೈಮ್.
ಬೆಂಗಳೂರಲ್ಲಿದ್ರು ದಾವಣಗೆರೆ ಟೀಮು ಯಾವತ್ತೂ ಇವತ್ತು ಹೋಲ್ಡಿಂಗ್ ಇಟ್ಕೊಂಡು, ಇವತ್ತು ಅವಾಗಲೇ ಹೇಳಿದ್ರು ನಮ್ಮ ಅರುಣಣ್ಣರು, ಮೈನಸ್ ಇದ್ದಿದ್ದನ್ನ ಪ್ಲಸ್ ಮಾಡಿದಂತ ನಾಲೆಡ್ಜ್ ಇರೋಂಥ ಟೀಮ್ ಅಂದ್ರೆ ದಾವಣಗೆರೆ ಟೀಮ್. ಆ ಟೀಮ್ ನೋಡಿ ನಾನು ಆಕ್ಚುಲಿ ಕಲ್ತಿದ್ದು, ಸತ್ಯ ಹೇಳ್ತಿದ್ದೀನಿ. ಏನೇ ಅಂದ್ರು ಏನೇ ಅನ್ನಿಸ್ಕೊಂಡ್ರು ಆ ಟೀಮು ಯಾವತ್ತೂ ಬೇಜಾರಾಗಲ್ಲ. ಸಮಾಜದ ಪರವಾಗಿರ್ತಾರೆ, ಸಮಾಜಕ್ಕೆ ಸೇವೆ ಮಾಡ್ತಾನೆ ಇರ್ತಾರೆ. ನೀನೇನಾರ ಅವ್ರು ನೋವು ಅನುಭವಿಸ್ತಿರೋದು ನಮಗೆ ಗೊತ್ತು, ಆದ್ರೆ ಅದನ್ನ ಇಲ್ಲಿ ಹೇಳಂಗಿಲ್ಲ. ಅಷ್ಟು ನೋವು ಅನುಭವಿಸಿದ್ರೆ ಸಮಾಜ ಅಂತೂ ಬಿಡಲ್ಲ. ಅದು ಸೀನಣ್ಣವ್ರು ಇರ್ಬೋದು, ಪ್ರಭಾಕರ್ ಅಣ್ಣ ಇರ್ಬೋದು, ನಮ್ಮ ಆ, ನಾಗೇಂದ್ರ ಪ್ರಸಾದ್ ಸರ್ ಇಲ್ಲ.
ಇದ್ದವರು. ಅದರಲ್ಲಿ ವೈಶ್ಯ ಜನಾಂಗ ಕೆಲವರು ಒಂದು ಚನ್ನಗಿರಿ ಆ, ಕೋಟೆ ಅನ್ನೋ ಸಂಕಲ್ಪ ಮುರಿದು ಹೋದ್ಮೇಲೆ ನಾವು ಊರ ಒಳಗಡೆ ಬಂದ್ವಿ, ಒಂದು ಬೀ ಮಾಡಿದ್ವಿ. ಹೊಸಪೇಟೆ ರಸ್ತೆ ಅಂತ ಅಂದ್ಬಿಟ್ಟು ಈಗಲೂ ಅದು ಹೊಸಪೇಟೆ ರಸ್ತೆ ಅಂತಾನೆ ಇದೆ. ಆದ್ರೆ ಕಾಲಾನಂತರ ಮೇನ್ ರಸ್ತೆ ಬಂದ್ಬಿಟ್ಟು ಈಗ ಊರು ತುಂಬಾ ಹರಡ್ಕೊಂಡಿದೆ. ನಾವು ವೈಶ್ಯ ಜನಾಂಗ ಹೇಳ್ಬೇಕು ಅಂತಂದ್ರೆ ಯಾವುದೇ ಕಾರಣದಿಂದ ಕೈ ಚಾಚೋರಲ್ಲ. ನಾವು ಶ್ರೇಷ್ಠಿಗಳು ಅಂದ್ರೆ ಶ್ರೇಷ್ಠವಾಗೇ ಇರೋರು. ವ್ಯಾಪಾರದಲ್ಲೂ ಶ್ರೇಷ್ಠ. ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ವ್ಯವಹಾರ ಮಾಡ್ತೀವಿ. ವ್ಯವಹಾರ ಅಂತಂದ್ರೆ ಜನಕ್ಕೆ ಅನುಕೂಲ ಆಗಲಿ ಅಂತ ಮಾಡ್ತೀವಿ ವಿನ ದುಡ್ಡಿನ ಆಸೆ ಇರೋದಿಲ್ಲ. ದಾನ ಮಾಡೋದ್ರಲ್ಲೂ ಶ್ರೇಷ್ಠ. ಯಾವುದೇ ಜನಾಂಗಕ್ಕಿಂತ ಯಾವುದೇ ಇದಕ್ಕಿಂತ ಎತ್ತಿದ ಕೈ, ನಾವು ಕೈ ಒಡ್ಡಿರೋದು ಎಲ್ಲೂ. ಮೂರನೇದಾಗಿ ನಮ್ಮ ಫ್ಲಾಗ್ನಲ್ಲೂ ಕೂಡ ನಾವು ಈಗ ನಮ್ಮ ಹಿರಿಯರು ಬಂದಿದ್ದಾರೆ, ಅವ್ರಿಗೂ ಅವರು ಹೇಳಿದ್ರು ಹೇಳ್ಬೋದು. ಮೂರು ವಿಚಾರಗಳು ನಮ್ಮ ದೇಹ ದೇಹದಲ್ಲಿ ರಕ್ತದಲ್ಲೇ ಒಳಗೊಂಡಿದೆ. ಒಂದು ವ್ಯವಹಾರ, ವ್ಯವಹಾರಕ್ಕೋಸ್ಕರ ನಾವು ಹಡಗಿನ ಚಿತ್ರ ಹಾಕೊಂಡಿದ್ದೀವಿ. ಎರಡನೇದು ವ್ಯಾಪಾರ. ವ್ಯಾಪಾರದಲ್ಲಿ ಧರ್ಮ, ನಿಷ್ಠೆ, ತ್ಯಾಗ ಎಲ್ಲ ಇರುತ್ತೆ. ಅದರಂತೆ ತಕ್ಕಡಿಯನ್ನು ಹಾಕೊಂಡಿದ್ದೀವಿ. ಆ ನ್ಯಾಯ ಧರ್ಮನೇ ನಮ್ಮ ನ್ಯಾಯಾಂಗದ.